ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
TATA Ace H T ತಾನೇ ಕಳ್ಸ್ಕೊಟ್ಟಿರೋದು ಗಾಡಿ?
ಹೌದು ಹೌದು.
ಎಷ್ಟು ಮಾಡಲ್ ಇದು?
ಹದಿನಾಲ್ಕು ಹದಿನೈದು ಅಣ್ಣ.
ಓನರು?
Third party.
Documents ಎಲ್ಲ ರನ್ನಿಂಗ್ ಇದೆಯಾ?
ಪಾಸಿಂಗ್ ಒಂದಿಲ್ಲ, ಓಸ್ ರನ್ನಿಂಗ್ ಇದೆ.
ಹ್ಞೂ, ಅದೇನು ಮಾಡಿಸ್ಕೊಡ್ತೀರಾ, ಹೇಗೆ ಕೊಡ್ತೀರಾ?
ಹಾಗೆ ಕೊಡ್ತೀವಿ ಅಣ್ಣ.
ಲೋನ್ ಏನಾರು ಐತಾ ಗಾಡಿ ಮೇಲೆ?
ಲೋನ್ ಏನಿಲ್ಲ ಅಣ್ಣ.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟು?
ಟೈರ್ ಇನ್ನೂ ಎರಡು ಸಿಲ್ ಅದಾವೆ ಅಣ್ಣ. ಒಂದು ಹದಿನೈದು ದಿನ ಆಯ್ತು ಹಾಕ್ಸಿ.
ಹ್ಞೂ.
ಒಂದು ರೈಟ್ದು ಒಂದು ಇನ್ನೊಂದು ಎಪ್ಪತ್ತೈದು ಪರ್ಸೆಂಟೇಜ್ ಐತೆ, ಲೆಫ್ಟ್ ಸೈಡ್ದು ಒಂದು ಐವತ್ತು ಪರ್ಸೆಂಟೇಜ್ ಐತೆ.
ಟೈರ್ಗಳನ್ನು?
ಹ್ಞೂ.
ಟೈರ್ಗಳು?
ಹ್ಞೂ.
ಟೈರ್ಗಳು ಚೆನ್ನಾಗಿದಾವಾ?
ಹ್ಞೂ.
ಹ್ಞೂ, ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
ಒಂದು ಹನ್ನೆರಡು ಹದಿಮೂರು.
ಹನ್ನೆರಡಿಂದ ಕೊಡ್ತದಾ?
ಹ್ಞೂ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ ಇದು?
ಇದು ಮಸ್ಕಿ ಅಣ್ಣ.
ಮಸ್ಕಿ?
ಹ್ಞೂ, ಮಸ್ಕಿಲಿಂದ ಒಂದು ಹನ್ನೆರಡು ಕಿಲೋಮೀಟ್ರ್ ಹಳ್ಳಿ ಐತಿ ಇದು.
ಹ್ಞೂ ಹ್ಞೂ.
ನಿಮ್ದು ಯಾವ ಊರು?
ನಮ್ಮದು ಮೈಸೂರು.
ಓ, ಹೌದಣ್ಣ, ಇದು ಮಸ್ಕಿ ತಾಲೂಕು ಅಣ್ಣ ಅದು.
ಹ್ಞೂ ಹ್ಞೂ ಹ್ಞೂ.
ಹ್ಞೂ, ಅಲ್ಲಿಂದ ಒಳಗಡೆ ಐತೆ.
ಓಕೆ ಓಕೆ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಇದು ಪ್ರೈಸ್ ಅಂತ ಎರಡು ನಲ್ವತ್ತು ಹಾಕಿದೆ ಅಣ್ಣ.
ಎರಡು ನಲ್ವತ್ತು ಹೇಳ್ತಿದ್ದೀರಾ?
ಹ್ಞೂ.
ಮಾಡಲ್ ಎಷ್ಟು ಗಾಡಿ?
ಹಾಂ, ಹದಿನೈದು ರಿಜಿಸ್ಟ್ರೇಷನ್ ಆಗಿದೆ ಅಣ್ಣ, ಹದಿನಾಲ್ಕು ಎಂಡಿಂಗ್ ಐತೆ ಅದು.
ಹ್ಞೂ ಹ್ಞೂ ಎರಡು ನಲ್ವತ್ತು ಹೇಳ್ತಿದ್ದೀರಾ?
ಹ್ಞೂ.
ಫೈನಲು?
ನೋಡೋಣ ಅಣ್ಣ, ಒಂದು ಐದು ಸಾವಿರ ಆರು ಸಾವಿರ ಕಡಿಮೆ ಮಾಡಿ ಒಂದು ಹತ್ತು ಸಾವಿರ ತನಕ.
ಒಂದು ಸಾವಿರ ಚಿಕ್ಕ ಮಾಡ್ತೀರಾ?
ಹ್ಞೂ.
ಓಕೆ ಓಕೆ ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹ್ಞೂ ಹ್ಞೂ.
Thank you.
Phone ಮಾಡಿದ್ರಿ ಅಣ್ಣ, ಇಲ್ಲಿ ಸ್ವಲ್ಪ ಮಳೆ ಮಾಡ.